ಕ್ಯಾಪ್ಟನ್ ಆದಂತ ಖುಷಿ ವಾರಿಯರ್ಸ್ ಕ್ಯಾಪ್ಟನ್ ಚಂದ್ರ ಸಿಂಗ್ ಎದುರಿಸ್ತಾ ಇದ್ದಾರೆ ರಜಬ್ ಅಲಿ ಅವರನ್ನ. ಮಳೆ ನಿಂತಂತೆ ಕಾಣ್ತಾ ಇದೆ.
ನಗು ಒಂಚೂರು ನಗಲೇ. ಹಾ, ಅಲ್ಲಿ ಜೂಮ್ ಮಾಡ್ತೇನೆ ನೋಡು.
ಎಸ್, ಈರಣ್ಣ ಕಚೂರಿ ಅವರು ಮೈದಾನವನ್ನು ಒಮ್ಮೆ ಚೆಕ್ ಮಾಡಬೇಕು, ಮಾಯಿಶ್ಚರ್ ಕಂಟೆಂಟ್ ಇದೆ ಅಥವಾ ಡ್ರೈ ಇದೆ ಅಂತಂದು ಈರಣ್ಣ ಕಚೂರಿ ಅವರು ಸ್ವಲ್ಪ ಪಿಚ್ ಅನ್ನ ಗಮನಿಸಬೇಕು. Because experience ಒಬ್ಬ ಆಟಗಾರನೇ ಅಂತ ಹೇಳ್ಬೋದು. ಈಗಾಗಲೇ ಕೋಲ್ಕತ್ತಾ ತಂಡದವರು ಮೈದಾನದಲ್ಲಿದ್ದಾರೆ. ಖುಷಿ ವಾರಿಯರ್ಸ್ ಓಪನರ್ಸ್ ಈಗಾಗಲೇ ವಾರ್ಮ್ ಅಪ್ ಮಾಡ್ತಾ ಇದ್ದಾರೆ. Get ready to the fight. It is the biggest battle between Khushi Warriors versus Knight Riders Bammi Gatti. ಎಲ್ಲಿ ಹೋಗ್ಬೇಡಿ ವೀಕ್ಷಕರೇ, ಕೆಲವೇ ಕ್ಷಣಗಳಲ್ಲಿ ಬರ್ತೇವೆ. ಒಂದು ಚಿಕ್ಕ ವಿರಾಮ.
ಎಸ್, the match ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಆರಂಭವಾಗಲಿದೆ.
ಸೈಡ್ ಬಾ.
ಕಮಿಟಿಯ ವ್ಯಕ್ತಿಗಳೆಲ್ಲ ಇಲ್ಲಿ ದಯವಿಟ್ಟು birthday boy Vijay Hegganavar, birthday boy Vijay Hegganavar ವೇದಿಕೆ ಹತ್ರ ಬರಬೇಕು. ಸ್ವಲ್ಪ ಇಲ್ಲಿ ಅನುಭವಿ ಆಟಗಾರರು ಟಿಪ್ಸ್ ಕೇಳ್ತಾ ಇದ್ದಾರೆ, ಹೆಂಗೆ ಬೌಲಿಂಗ್ ಮಾಡೋದು ಈ ಒಂದು ಮಳೆಯ ಒಂದು ಸಮಯದಲ್ಲಿ ಅಂತ ಹೇಳಿ, ಹೆಂಗೆ ಸ್ಕಿಡ್ ಮಾಡೋದು, ಹೆಂಗೆ ಬೌಲ್ ಮಾಡೋದು ಅಂತ ಕೇಳ್ತಾ ಇದ್ದಾರೆ. ಬಂದು ಸ್ವಲ್ಪ ತಮ್ಮ ಅನುಭವನ ಇಲ್ಲಿ ಹಂಚ್ಕೊಳ್ಬೇಕು. ಬರ್ತ್ಡೇ ಬಾಯ್
ಎಸ್, ಈಗ ಮೈದಾನದಲ್ಲಿ ಒಂದು ಕುತೂಹಲಕಾರಿ ಆದಂತ ಒಂದು ಸಂಭವ ಕಾಣ್ತಾ ಇದೆ. ಕಮಿಟಿಯವರು ಒಂದು ತೀರ್ಮಾನಕ್ಕೆ ಬರಬೇಕು, ಈ ಮ್ಯಾಚ್ ಅನ್ನ ಎಷ್ಟು ನಿಮಿಷಗಳ ನಂತರ ನೀವು ಪ್ರಾರಂಭ ಮಾಡ್ತೀರಾ ಅಂತ. ಯಾಕಂತಂದ್ರೆ ಮೋಡ ಕವಿದ ವಾತಾವರಣ ಇದೆ ಹೊರತಾಗಿ ಯಾವುದೇ ರೀತಿ ಮಳೆ ಹನಿಗಳು ಬರ್ತಾ ಇಲ್ಲ ಅನ್ಸುತ್ತೆ.
ಮೂವತ್ತರ ಯಾರ್ಡ್ನ ಸರ್ಕಲ್ ದಂಡಿ ಹಿಡಿದು ಬರ್ತಾ ಇದ್ದಾರೆ ನಮ್ಮ ರಿಯಾಜ್ ಜಿಗಳೂರವರು. ಅವರು ಬೇಗನೆ ಒಂದು ನಿರ್ಧಾರ ತೆಗೆದುಕೊಳ್ಬೇಕು. ಪಿಚ್ ರಿಪೋರ್ಟ್ ಮಾಡ್ತಾ ಇರೋ ಕಾಣ್ತಾ ಇದೆ, ಹುಲ್ಲನ್ನ ನೋಡ್ತಾ ಇದ್ದಾರೆ, ಹನಿ ನಿಂತಿದೆಯಾ ಅಂತ ಚೆಕ್ ಮಾಡ್ತಾ ಇದ್ದಾರೆ. ತಪ್ಪಿಗೆ ತೆಗೆದು ಹನಿಯನ್ನ ಚೆಕ್.
ಎಸ್, ರಿಯಾಜ್ ಅವರು ಉತ್ತಮವಾದ ಸೇವೆಯನ್ನ ಮಾಡ್ತಾ ಬಂದಿದ್ದಾರೆ. ಜೊತೆಗೆ ವಿಠಲ್ ಅವರು ಸ್ವಲ್ಪ ಅವರಿಗೆ ಕೈ ಜೋಡಿಸ್ಬೇಕು. ವಿಠಲ್, ಈರಣ್ಣ ಕಚೂರಿ ದಿಗ್ಗಜರು ಕೂಡಿರ್ತಕ್ಕಂಥ ಒಂದು ಕಮಿಟಿ ಅಂತಾನೆ ಹೇಳ್ಬೋದು. ಮೋಸ್ಟ್ ಎಕ್ಸ್ಪೀರಿಯನ್ಸ್ ಇದೆ ಇವರಲ್ಲಿ ಕ್ರಿಕೆಟ್ ನಲ್ಲಿ. ಸೊ ಒಂದು ಖುಷಿ ವಿಚಾರ ಭರತ್ ಚಿಪ್ಲಿ, ಈಗ ಮೆಸೇಜ್ ಬಂದಿದೆ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮ್ಯಾಚ್ ಪ್ರಾರಂಭ ಆಗ್ತಾ ಇದೆ. ಬಹಳ ಖುಷಿ ವಿಚಾರ ಇದು, ಕೋಟಿ ಕನ್ನಡಿಗರಿಗೆ ಒಂದು ಖುಷಿ ವಿಚಾರ.
ನಾನು ವಿಡಿಯೋ ಮಾಡ್ತಿದ್ದೆ, ನಾವೇ ಮಾಡ್ರಿ ಎಲ್ಲರೂ.
ಮಾವಿನ ಗಿಡದ ಕೆಳಗೆ ಕುಳಿತಿರ್ತಕ್ಕಂಥ ವೀಕ್ಷಕರು ಎಲ್ಲಿ ಮೂವ್ ಆಗ್ಬೇಡಿ, ಸಾಧ್ಯವಾದ್ರೆ ಒಂದೊಂದು ಮಾವಿನಕಾಯಿ ಕಿತ್ತು ತಿಂತ ತಿಂತ ಕುಳಿತುಕೊಳ್ಳಿ. ಈಗ ಮ್ಯಾಚ್ ಪ್ರಾರಂಭ ಆಗ್ತಾ ಇದೆ.
ಎಸ್, ಕ್ಯಾಪ್ಟನ್ ಚಂದ್ರು ಸಿಂಗ್ ಅವರು ತಮ್ಮ ಮಗನ ಜೊತೆ ಚೇತಕ್ ಸಿಂಗ್ ಜೊತೆ ವಾರ್ಮ್ ಅಪ್ ಮಾಡ್ತಾ ಸಾಕ್ತಾ ಇದ್ದಾರೆ. ತಂದೆಗೆ ಸಪೋರ್ಟ್ ಮಾಡ್ಲಿಕ್ಕೆ ಚೇತಕ್ ಅವರು ಬರ್ತಾ ಇದ್ದಾರೆ. ಎಸ್, ಈರಣ್ಣ ಕಚೂರಿ ಅವರು ಚೆಕ್ ಮಾಡ್ತಾ ಇದ್ದಾರೆ, ಡ್ರೈ ಇದೆಯಾ ಅಥವಾ ಮಾಯಿಶ್ಚರ್ ಕಂಟೆಂಟ್ ಇದೆಯಾ? Could you please explain U V? Exactly. ಈಗ ತಾಡಪತ್ರಿಯನ್ನ ರಿಮೂವ್ ಮಾಡ್ತಾ ಇದ್ದಾರೆ ಭರತ್ ಚಿಪ್ಲಿ.
ಇಲ್ಲಿ ಕಮಿಟಿಯ ಕಂಬ ಅಂತ ಇಲ್ಲಿ ಆ ಪಟ್ಟಿಯಲ್ಲಿದ್ದಂತ ಪವನ್ ಅವರು ತಾಳ್ಪತ್ತಿ ತೆಗಿಲಿಕ್ಕೆ ಹೋಗ್ಬೇಕು. ಪವನ್
ಎಸ್, ಈಗ ಕಮಿಟಿ ಅವರಿಂದ ಒಂದು ತೀರ್ಮಾನ ಬರ್ತಾ ಇದೆ. Yes, here we go, the biggest match between
Praveen alias Bulli ಇವರು ಗ್ರೌಂಡ್ ಕಡೆ ಹೋಗಿ. Pavan
Pavan Pavan the nickname given by Manju as a Bulli. Bulli Pavan ಅವರು ಹೋಗ್ತಾ ಇದ್ದಾರೆ ತಾಳ್ಪತ್ತಿಯನ್ನ ಕೀಳಿಕೆ. ಅವರಿಗೋಸ್ಕರ ಈ ಒಂದು ಬಾಹುಬಲಿಯ ಸಾಂಗ್ ಅನ್ನ ಹಾಕ್ತಾ ಇದ್ದೇವೆ.
ಈ ಮ್ಯಾಚ್ ಈ ಮ್ಯಾಚ್ ನಂತರ ಮತ್ತೆ ಮ್ಯಾಚ್ ಬರ್ತಾ ಇದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಎದುರಿಸ್ತಾ ಇದ್ದಾರೆ ಶ್ರೀರಾಮ್ ವಾರಿಯರ್ಸ್ ತಂಡವನ್ನ. Royal Challengers Bengaluru versus Shriram Warriors, ಉತ್ತಮವಾದ ಬ್ಯಾಟಲ್ ಅಂತ ಹೇಳ್ಬೋದು.